ಮಂಡ್ಯದ ರೈತರ ಜೀವನಾಡಿ, ಅವರ ಬದುಕು, ಅವರ ಜೀವನ, ಅವರ ವೃತ್ತಿ, ಅವರ ಸರ್ವಸ್ವನು ಅಂದರೆ ಸಕ್ಕರೆ ಕಾರ್ಖಾನೆ. ಸಕ್ಕರೆ ಕಾರ್ಖಾನೆ ನಡೆದ್ರೆ ಮಂಡ್ಯ ರೈತರ ಬಾಳಿನಲ್ಲಿ ಬೆಳಕು ಮೂಡುತ್ತೆ ಅನ್ನೋದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಪ್ರತೀಕ. ಮಂಡ್ಯದ ರಾಮ ಮಂದಿರ ಅಂತ ಹೇಳಿದ್ರೆ ಸಕ್ಕರೆ ಕಾರ್ಖಾನೆ. ಅಯೋಧ್ಯೆ ರಾಮ ಮಂದಿರದಷ್ಟೇ ಪವಿತ್ರವಾದದ್ದು, ಕಾಶಿ ವಿಶ್ವನಾಥನಷ್ಟೇ ಪವಿತ್ರವಾದದ್ದು ಮಂಡ್ಯ ಸಕ್ಕರೆ ಕಾರ್ಖಾನೆ. ಇದು ನಮಗೆ ಜೀವನವನ್ನ, ಜೀವವನ್ನ, ಹೃದಯವನ್ನ ಕಟ್ಕೊಡುವಂಥದ್ದು ನಮ್ಮ ಸಕ್ಕರೆ ಕಾರ್ಖಾನೆ. ಸಾವಿರದ ಒಂಬೈನೂರ ಆಸುಪಾಸಿನಲ್ಲಿ ಮೈಸೂರಿನ ಮಹಾರಾಜರಾದಂಥ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಅವರು ಅವತ್ತಿನ ಅಖಂಡ ಮೈಸೂರು ಜಿಲ್ಲೆಯಲ್ಲಿ, ಮೈಸೂರಿನ ಜಿಲ್ಲೆ ಮತ್ತು ಮಂಡ್ಯ ಎಲ್ಲ ಅವತ್ತು ಅಖಂಡ ಮೈಸೂರು ಸಂಸ್ಥಾನದಲ್ಲಿತ್ತು. ಬ್ರಿಟಿಷರ ದಬ್ಬಾಳಿಕೆಯನ್ನು ಲೆಕ್ಕಿಸದೆ ಒಂದು ಸಕ್ಕರೆ ಕಾರ್ಖಾನೆ ಇರಲಿ ಅಂತೇಳಿ ಅವತ್ತು ಮಂಡ್ಯದಲ್ಲಿ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಅವರು ಸ್ಥಾಪನೆ ಮಾಡಿದ್ರು. ಒಂದು ಸುಮಾರು ನೂರು ವರ್ಷಗಳ ಇತಿಹಾಸವನ್ನ ಕಳೆದು ಕುಂಟುತ್ತಾ, ತೇವಳುತ್ತಾ, ಸಾಗುತ್ತಾ ಈಗ ಕಳೆದ ನಾಲ್ಕು ವರ್ಷದಿಂದ ಪೂರ್ತಿ ನಿಂತೋಗಿದ್ದ ಶುಗರ್ ಫ್ಯಾಕ್ಟರಿಯನ್ನ ನಮ್ಮ ಸಿದ್ದರಾಮಯ್ಯವರ, ನಮ್ಮ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿಯವರ ಇಚ್ಛಾಶಕ್ತಿಯಿಂದಾಗಿ ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಯಾವುದಕ್ಕಾದ್ರೂ ಫಂಡ್ ಕೊಟ್ಟಿದ್ರೆ ನಮ್ಮ ಶುಗರ್ ಫ್ಯಾಕ್ಟರಿಗೆ ಎಪ್ಪತ್ತೈದು ಕೋಟಿ ರೂಪಾಯಿಯನ್ನ, ಐವತ್ತು ಕೋಟಿ ರೂಪಾಯಿ ಫಸ್ಟ್ ಕೊಟ್ಟರು, ಮೊನ್ನೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ. ಎಪ್ಪತ್ತೈದು ಕೋಟಿಯನ್ನ ಕೊಟ್ಟು ದಾಖಲೆಯ, ಮೊದಲು ಶುಗರ್ ಫ್ಯಾಕ್ಟರಿ ಆರಂಭ ಆದಾಗ ಮೂರು ಲಕ್ಷ ನಾಲ್ಕು ಲಕ್ಷ ಹರಿತಾ ಇತ್ತು. ಇತ್ತೀಚಿನ ದಶಕಗಳಲ್ಲೇ ದಾಖಲೆಯ ಎರಡೂವರೆ ಲಕ್ಷ ಟನ್ ಕಬ್ಬನ್ನು ಅರೆದು ಎಲ್ರಿಗೂ ನಿಬ್ಬೆಗರಾಗುವಂತೆ ನಮ್ಮ ಶುಗರ್ ಫ್ಯಾಕ್ಟರಿ ಮಾಡಿತ್ತು. ನಮ್ಮ ಚುನಾವಣೆ ಸಂದರ್ಭದಲ್ಲಿ ನಾವು ಹೇಳಿದ್ವಿ, ಹೊಸ ಶುಗರ್ ಫ್ಯಾಕ್ಟರಿಯನ್ನ ಮಾಡ್ತೀವಿ ಅಂತ ಹೇಳಿ ಹೇಳಿದ್ವಿ. ನಿನ್ನೆ ನಡೆದಂತ ಬಜೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಬಜೆಟ್ ಭಾಷಣದಲ್ಲಿ ಹೊಸ ಶುಗರ್ ಫ್ಯಾಕ್ಟರಿಯನ್ನ ನಿರ್ಮಿಸ್ತೀವಿ ಅಂತೇಳಿ ಘೋಷಣೆ ಮಾಡಿದರೆ ಅವರಿಗೆ ನಾನು ಹೃದಯಪೂರ್ವಕವಾದ ಮಂಡ್ಯ ಸಮಸ್ತ ರೈತರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಅದೇ ರೀತಿ ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ಉಪಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸತತವಾಗಿ ಪ್ರಯತ್ನ ಪಟ್ಟು ಸರ್ಕಾರದ ಮೇಲೆ ಹಲವು ಬಾರಿ ನಮ್ಮನ್ನೆಲ್ಲ ಕರ್ಕೊಂಡೋಗಿ ಶುಗರ್ ಫ್ಯಾಕ್ಟ್ರಿ ಆಗಲೇಬೇಕು, ಇದು ರೈತರಿಗೆ, ಯಾಕಂದ್ರೆ ಇರೋ ಶುಗರ್ ಫ್ಯಾಕ್ಟ್ರಿ ಆಗಾಗ ಕೆಟ್ಟೋಗುತ್ತೆ, ಮಿಷಿನ್ ಮಿಷನರಿಗಳು ಔಟ್ಡೇಟೆಡ್ ಆಗಿದೆ, ಇವತ್ತಿನ ತಾಂತ್ರಿಕ ಯುಗಕ್ಕೆ ಬೇಕಾದಂಥದ್ದು ಬೇಕು ಅಂತ ಒತ್ತಡವನ್ನು ಚಲುವರಾಯಸ್ವಾಮಿಯವರು ಹಾಕಿ ನಾವು ಸತತವಾಗಿ ಮುಖ್ಯಮಂತ್ರಿಗಳ ಮೇಲೆ ನಾವು ಸರ್ಕಾರ ಬಂದ ಎಂಟು ತಿಂಗಳಿಂದ ಹೇಳಿ ಅದನ್ನು ಸೇರಿಸಿದ್ದೀವಿ. ಶೀಘ್ರದಲ್ಲೇ ಅದಕ್ಕೆ ಭೂಮಿ ಪೂಜೆಯನ್ನು ಮಾಡ್ತೀವಿ. ಇದಕ್ಕೆ ನಾನು ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳಿಗೆ ಹಾಗೂ ನಮ್ಮ ವಿಶೇಷವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರಿಗೆ ನಾನು ಹೃದಯಪೂರ್ವಕವಾಗಿ ಮಂಡ್ಯದ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಶುಗರ್ ಫ್ಯಾಕ್ಟರಿಗೆ ನೂರು ಕೋಟಿ ರೂಪಾಯಿಯನ್ನ ಸರ್ಕಾರದ ವತಿಯಿಂದ ಕೊಡ್ತಾ ಇದ್ದಾರೆ. ಇನ್ನು ನಾನೂರು ಕೋಟಿ ರೂಪಾಯಿಯನ್ನ ಸಾಲವನ್ನ ಸರ್ಕಾರವೇ ಕೊಡಿಸಿ ಐನೂರು ಕೋಟಿ ರೂಪಾಯಿಯಲ್ಲಿ ಒಂದು ಸುಸಜ್ಜಿತವಾದ ಈಗಿನ ತಾಂತ್ರಿಕ ಯುಗದ ಟೆಕ್ನಿಕ ಟೆಕ್ನಾಲಜಿಯನ್ನ ಬಳಸಿ ಮಾಡುವಂಥ ಯೋಜನೆಯನ್ನ ಇಟ್ಕೊಂಡಿದ್ದೀವಿ. ಜಾಸ್ತಿ ದಿನ ಅಲ್ಲ, ಅತಿ ಶೀಘ್ರದಲ್ಲೇ ಅದಕ್ಕೆ ಭೂಮಿ ಪೂಜೆಯನ್ನ ಮಾಡ್ತೀವಿ. ಎರಡು ಜಾಗವನ್ನ ಗುರುತಿಸಿದ್ದೀವಿ. ಈಗಿರೋ ಜಾಗ ಮತ್ತು ಮತ್ತೆ ಸಾತ್ನೂರ್ ಫಾರ್ಮ್ ಅಲ್ಲೊಂದು ಎಪ್ಪತ್ತೈದು ಎಕರೆ ಇದೆ. ಎರಡರಲ್ಲೂ ಒಂದರಲ್ಲಿ ಮಾಡಬೇಕು ಅಂತ ನನ್ನ ಸಲಹೆ. ಸಾತ್ನೂರ್ ಫಾರ್ಮ್ ಅಲ್ಲಿ ಮಾಡಿ ಈಗಿರೋ ಶುಗರ್ ಫ್ಯಾಕ್ಟರಿ ಜಾಗದಲ್ಲಿ ವಿಶೇಷವಾಗಿ ಬೆಂಗಳೂರಿಂದ ಮಂಡ್ಯ ಕೇವಲ ಒಂದು ಗಂಟೆಗಳ ಪ್ರಯಾಣ ಇರೋದ್ರಿಂದ ಇದನ್ನ ಸಾಫ್ಟ್ವೇರ್ ಪಾರ್ಕ್ ಆಗಿ ಪರಿವರ್ತನೆ ಮಾಡಿ ಸಾಫ್ಟ್ವೇರ್ ಕಂಪನಿಗಳನ್ನ ತಂದ್ರೆ ನಮ್ಮ ಯುವಕರಿಗೆ ಒಂದು ಉದ್ಯೋಗವನ್ನ ಸೃಷ್ಟಿ ಮಾಡೋದಕ್ಕಾಗಿ ಮಂಡ್ಯದ ಚಿತ್ರಣವೇ ಬದಲಾಗುತ್ತೆ ಅನ್ನೋದನ್ನ ಸರ್ಕಾರದ ಮುಂದೆ ಇಟ್ಟಿದ್ದೀನಿ. ಅದು ಕೂಲಂಕುಷವಾಗಿ ಸಾಫ್ಟ್ವೇರ್ ಪಾರ್ಕ್ ಅಲ್ಲೇ ಎಲ್ಲ ಮಲ್ಟಿನ್ಯಾಷನಲ್ ಕಂಪನಿಗಳು ಮಂಡ್ಯಕ್ಕೆ ಬಂದಂಥ ಸಂದರ್ಭದಲ್ಲಿ ಅದರ ಚಿತ್ರಣವೇ ಬದಲಾಗುತ್ತೆ. ನಮ್ಮ ಮುಂದಿನ ಪೀಳಿಗೆಯ ಯುವಕರಿಗೆ ಉದ್ಯೋಗ ಇಲ್ಲಿ ಸೃಷ್ಟಿಯಾಗುತ್ತೆ ಅಂತೇಳಿ ಈಗಿರೋ ನೂರು ಕಿಲೋಮೀಟರ್ ಇರೋದ್ರಿಂದ ಈಗ ಎಕ್ಸಾಂಪಲ್ ನನ್ನ ಮನೆ ಬೆಂಗಳೂರಲ್ಲಿ ಬಸವೇಶ್ವರ ನಗರ ಇದೆ, ಎಲೆಕ್ಟ್ರಾನಿಕ್ ಸಿಟಿಗೆ ವೈಟ್ ಫೀಲ್ಡ್ಗೆ ಹೋಗ್ಬೇಕಾದ್ರೆ ಬೆಂಗಳೂರಲ್ಲಿ ಎರಡು ಅವರ್ ಹಿಡಿಯುತ್ತೆ. ಅದೇ ನೀವು ಈ ಪೂರ್ವ ಭಾಗ, ಉತ್ತರ ಭಾಗದ, ದಕ್ಷಿಣ ಭಾಗದವರು ಈ ರಿಂಗ್ ರೋಡಲ್ಲಿ ಮಂಡ್ಯ ಬರೋಕ್ಕೆ ಒನ್ ಅವರ್ ಸಾಕು. ಇದು ಸೂಕ್ತವಾದ ಸ್ಥಳ. ಹೊಸ ಶುಗರ್ ಫ್ಯಾಕ್ಟ್ರಿನ ಸಾತ್ನೂರು ಫಾರ್ಮಲ್ಲಿ ಮಾಡಿ ಇಲ್ಲಿ ಸಾಫ್ಟ್ವೇರ್ ಪಾರ್ಕ್ ಮಾಡಿ ಅಂತ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಕೊಟ್ಟಿದ್ದೀನಿ. ಮುಖ್ಯಮಂತ್ರಿಗಳನ್ನ ಮನವೊಲಿಸೋದಕ್ಕೂ ಕೂಡ ತಯಾರಿದ್ವಿ, ಅವರು ಕೂಡ ಒಪ್ಕೊಳ್ತಾರೆ ಅಂತ ತಿಳ್ಕೊಂಡಿದ್ವಿ. ಇದು ಈ ಶುಗರ್ ಫ್ಯಾಕ್ಟ್ರಿ ಅನ್ನೋದು ಜನರ ಜೀವನದ ಜೊತೆಯೇ ಬೆಸ್ತ್ ಬಂದಿದೆ ನಮ್ಮ ರೈತರ ಜೊತೆಯಲ್ಲಿ. ಅದು ಬಹಳ ಅವಶ್ಯಕತೆ ಇತ್ತು. ಬಹಳ ಸುಮಾರು ವರ್ಷಗಳಿಂದ ಅವರು ಎಲ್ಲರೂ ರೈತರ ಮನೆ ಮನೆಯಲ್ಲಿ ಮಾತಾಡ್ತಾ ಇದ್ರು. ನಾನು ಆಗ್ಲೇ ಹೇಳಿದೆ, ಇದೊಂದು ಪವಿತ್ರ ರಾಮ ಮಂದಿರ ಇದ್ದಾಗೆ ನಮ್ಮ ಮಂಡ್ಯಗೆ ರಾಮನ ಎಷ್ಟು ಪೂಜಿಸ್ತೀವೋ ಅದೇ ರೀತಿ ಶುಗರ್ ಫ್ಯಾಕ್ಟ್ರಿಯನ್ನು ನಾವು ಪೂಜಿಸ್ತೀವಿ. ಅದು ಜೀವನವನ್ನು ಕಟ್ಟಿಕೊಡುತ್ತೆ. ಅದರಿಂದ ಶೀಘ್ರದಲ್ಲೇ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ನಮ್ಮ ಮಂಡ್ಯ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಭೂಮಿ ಪೂಜೆ ಮಾಡ್ತೀವಿ. ಈ ಭೂಮಿ ಪೂಜೆಗೆ ಸಮಸ್ತ ರೈತರ ಋಣ ಇರಬೇಕು ಅಂತೇಳಿ ಪ್ರತಿ ಮನೆಯಿಂದನೂ ಒಂದು ಇಡೀ ಮಣ್ಣನ್ನ ಸಂಗ್ರಹಣೆ ಮಾಡಿ ಆ ಆ, ಇದು ಶುಗರ್ ಫ್ಯಾಕ್ಟರಿಯ ಭೂಮಿ ಪೂಜೆಗೆ ಆ ಮಣ್ಣನ್ನೇ ಬಳಸ್ತೀವಿ. ಯಾಕಂದ್ರೆ ಇದು ನಮ್ಮ ಜೀವನದ ಜೊತೆ ಆ, ಇರೋದ್ರಿಂದ, ಶುಗರ್ ಫ್ಯಾಕ್ಟರಿ ನಮ್ಮ ರೈತರ ಜೀವನಾಡಿಯಾಗಿರೋದ್ರಿಂದ ಅವರ ಜೊತೆ ಒಂದು ಆ, ಬಾಂಧವ್ಯ ಇರಬೇಕು, ನಮ್ಮದು ಅನ್ನೋ ಒಂದು ಭಾವನೆ ಇರಬೇಕು. ಇವತ್ತು ಎಷ್ಟೇ ಸರ್ಕಾರ ಖಾಸಗಿ ಶುಗರ್ ಫ್ಯಾಕ್ಟರಿಗಳು ಇದ್ರೂ ಕೂಡ ನಮ್ಮ ಸರ್ ಸರ್ಕಾರಿ ಶುಗರ್ ಫ್ಯಾಕ್ಟರಿ ನಂದು ಅನ್ನೋದು ಒಂದು ಬರೋದ್ರಿಂದ ಪ್ರತಿ ಮನೆಯಿಂದಲೂ ಒಂದು ಇಡೀ ಮಣ್ಣನ್ನ ನಾವು ಸಂಗ್ರಹಣೆ ಮಾಡಿ, ಜಿಲ್ಲಾದ್ಯಂತ ಸಂಗ್ರಹಣೆ ಮಾಡಿ, ಇದು ನಮ್ಮ ಮಣ್ಣಿನಿಂದಲೇ ಕಟ್ಟಿರೋದು ಅನ್ನೋ ಒಂದು ಭಾವನೆ ಅವರ ಜೊತೆಯಲ್ಲಿ ಇರಬೇಕು ಅನ್ನೋದನ್ನ ನಾವು ಆ, ಬಯಸ್ತೀವಿ. ಅದರಿಂದ ಅದನ್ನ ಅತಿ ಶೀಘ್ರದಲ್ಲೇ ಡೇಟ್ ಅನೌನ್ಸ್ ಮಾಡಿ ಪ್ರತಿ ರೈತನ ಕೈಯಿಂದ ಮಣ್ಣನ್ನು ತಗೊಂಡು ಬಂದು ಅದರಿಂದ ಶುಗರ್ ಫ್ಯಾಕ್ಟರಿಯನ್ನ ಕಟ್ಟಬೇಕು ಅಂತ ನಿರ್ಧಾರ ಮಾಡಿದ್ವಿ. ಇದರ ಜೊತೆಗೆ ನನ್ನದೇ ತಾಲೂಕಿನ ವಿ ಸಿ ಫಾರಂನಲ್ಲಿ
ಅದು ಶುಗರ್ ಫ್ಯಾಕ್ಟ್ರಿಗೆ ಅಮೌಂಟ್ ಏನಾದ್ರು ರಿಲೀಸ್ ಆಗಿದೆ?
ಹೇಳ್ತೀನಿ ಈಗ. ಅಲ್ಲ, ಹೇಳ್ದಲ್ಲ, ನೂರು ಕೋಟಿ ರೂಪಾಯಿ ಸರ್ಕಾರ ನೂರು ಕೋಟಿ ರೂಪಾಯಿನ ಒದಗಿಸ್ತಾ ಇದೆ.
ಅಲ್ಲ, ಬಜೆಟ್ ಅಲ್ಲಿ ಅನುದಾನ ಘೋಷಣೆ ಮಾಡಿಲ್ವಲ್ಲ?
ನೂರು ಕೋಟಿ ರೂಪಾಯಿ ಕೊಡ್ತಾ ಇದ್ದಾರೆ. ಅನುದಾನ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ದುಡ್ಡು ಇಡಬೇಕು ಅಂತೇನಿಲ್ಲ, ಕೊಡ್ತಾರೆ ಅದನ್ನ. ಅ- ಆಮೇಲೆ ಅತಿ ಶೀಘ್ರದಲ್ಲೇ ಭೂಮಿ ಪೂಜನೆ ಮಾಡ್ತೀವಿ.
ಅಲ್ಲ ಸರ್.
ಅಲ್ಲ, ಇದು ಮುಗಿಸಾದ್ಮೇಲೆ ನಿಮ್ಮ ಪ್ರತಿ ಕ್ವಶನ್ಗೂ ಹೇಳ್ತೀನಿ.
ವಿಶ್ವ
ಹಾ, ವಿ ಸಿ ನೋಡಿ, ಹಿಂಗೆ ಬ್ಲೋ ಹೊಂಟೋಗ್ಬಿಡುತ್ತೆ. ವಿ ಸಿ ಫಾರಂನಲ್ಲಿ ಕೃಷಿ ವಿಶ್ವವಿದ್ಯಾನಿಲಯವನ್ನ ಸ್ಥಾಪನೆ ಮಾಡಲು ತಾಂತ್ರಿಕ ಸಮಿತಿಯನ್ನ ವರದಿ ಕೊಡೋದಕ್ಕೆ, ಆ, ಒಂದು ರಚನೆ ಮಾಡೋದಕ್ಕೆ ಘೋಷಣೆ ಮಾಡಿದ್ದಾರೆ. ಇದಕ್ಕೂ ವಿಶೇಷವಾಗಿ ನಮ್ಮ ಕೃಷಿ ಸಚಿವರು, ಉಸ್ತುವಾರಿ ಸಚಿವರು, ಮುಖ್ಯಮಂತ್ರಿಗಳಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಇದು ಬಹಳ ಅವಶ್ಯಕತೆ ಇತ್ತು. ಕೃಷಿ ಆಧಾರಿತ ಜಿಲ್ಲೆಯಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಬಂದ್ರೆ ನಮಗೊಂದು ಆ, ಮೈಸೂರು ಧಾರವಾಡದಷ್ಟೇ ಪ್ರತಿಷ್ಠಿತೆ ಮಂಡ್ಯ ಆಗುತ್ತೆ. ಇದು ಕೂಡ ನಮ್ಮ ಜಿಲ್ಲೆಯ ಹೆಮ್ಮೆಯ ಗರಿ. ಇವೆರಡಕ್ಕೂ ಕೂಡ ನಾನು ವಿಶೇಷ, ಮಿಕ್ಕಿದೆಲ್ಲ ಸಣ್ಣ ಪುಟ್ಟದ ಏನೇ ಆಗಿರ್ಬೋದು. ಮತ್ತೆ ಈಗ ನಮ್ಮ ಆ, ಹೇಮಾವತಿ ನಾಲೆಗಳ ಆಧುನೀಕರಣಕ್ಕೆ ದುಡ್ಡನ್ನ ಕೊಟ್ಟಿದ್ದಾರೆ. ನಮ್ಮ ಬಸರಾಳು ಭಾಗದ ನಾಲೆಗಳು ಕೂಡ, ಬಸರಾಳು, ದುದ್ದ, ನಾಗಮಂಗಲ ಭಾಗದ ನಾಲೆಗಳು ಕೂಡ ಅಭಿವೃದ್ಧಿ ಆಗ್ತದೆ. ಅದು ಬಹಳ ನಲವತ್ತು ಐವತ್ತು ವರ್ಷದಿಂದ ಆಗಿರ್ಲಿಲ್ಲ, ಈಗ ದುಡ್ಡನ್ನ ಕೊಟ್ಟಿದ್ರೆ ಅದು ಆಗುತ್ತೆ. ನಮ್ಮ ಆಸ್ಪತ್ರೆಗೆ ಆ,
ಕ್ರಿಟಿಕಲ್ ಕೇರ್ ಸೆಂಟರ್.
ಆ, ಘೋಷಣೆ ಮಾಡಿದ್ದಾರೆ. ಮತ್ತೆ ತುರ್ತು ಹೃ- ಹೃದಯ ಚಿಕಿತ್ಸೆ ಘಟಕವನ್ನು ಕೂಡ ಅಪ್ಗ್ರೇಡ್ ಮಾಡೋದಕ್ಕೂ ಕೂಡ ಘೋಷಣೆ ಮಾಡಿದ್ದಾರೆ. ಇದೆಲ್ಲ ನಮ್ಮ ಮಂಡ್ಯಗೆ ಅನುಕೂಲ ಆಗುವಂಥದ್ದು. ಅದು ಎಲ್ಲದಕ್ಕಿಂತ ಮುಖ್ಯ ನಮ್ಮ ಶುಗರ್ ಫ್ಯಾಕ್ಟ್ರಿ ಮತ್ತೆ ಕೃಷಿ ವಿಶ್ವವಿದ್ಯಾನಿಲಯ. ಇದು ನಮ್ಮ ಜಿಲ್ಲೆಯ ಹೆಮ್ಮೆಯ ಗುರಿ. ಮತ್ತೆ ನಿಮಗೆಲ್ಲ ನೂರು ಕೋಟಿ ರೂಪಾಯಿಯನ್ನ ಸರ್ಕಾರದ ವತಿಯಿಂದ ಶುಗರ್ ಫ್ಯಾಕ್ಟ್ರಿಗೆ ಕೊಡ್ತಾರೆ. ನಾನೂರು ಕೋಟಿಯನ್ನ ಸರ್ಕಾರವೇ ಸಾಲ ಕೊಡಿಸಿ ಐನೂರು ಕೋಟಿ ರೂಪಾಯಿಯಲ್ಲಿ ಶುಗರ್ ಫ್ಯಾಕ್ಟರಿಯನ್ನ ಕಟ್ತೀವಿ. ಈಗ ಕೇಳಿ,
ಈಗಿರೋ ಕಾರ್ಖಾನೆ ಇರುತ್ತಲ್ಲೇ?
ಅದು ನಾವು ಈಗ ಉಳಿಸ್ಕೋಬೇಕಾ ಬೇಡವಾ ಅನ್ನೋದು ಹೊಸ ಶುಗರ್ ಫ್ಯಾಕ್ಟರಿ ಆದ್ಮೇಲೆ ಅಲ್ಲಿವರೆಗೂ ಇದನ್ನ ನಡೆಸ್ತೀವಿ. ಅದು ಕಾರ್ಯಾರಂಭ ಆದ್ಮೇಲೆ ನಾನು ಅದನ್ನ ಸಾಫ್ಟ್ವೇರ್ ಪಾರ್ಕ್ ಮಾಡಬೇಕು ಅನ್ನೋದು ನನ್ನ ಪ್ರಸ್ತಾವನೆ. ಎರಡು ಅಕ್ಕಪಕ್ಕ ಇರೋದ್ರಿಂದ ಎರಡೂ ನಡೆಯೋದಕ್ಕೆ ನಡೆಯೋಷ್ಟು ಕಬ್ಬು ಸಿಗಲ್ಲ. ಈ ಬಾರಿ ಕಬ್ಬು ಇಲ್ಲದೇನೆ ಮೊನ್ನೆ ಡಿಸೆಂಬರ್ ಅಲ್ಲಿ ನಿಲ್ಸಿದ್ರು, ಕಡಿಮೆ ಆಗಿ. ಅಷ್ಟು ಭೂಮಿಗಳಲ್ಲಿ ಕಬ್ಬು ಸಿಗದೇ ಇರೋದ್ರಿಂದ ಒಂದು ಸಾಕು ಅನ್ನೋದು ನನ್ನ ಭಾವನೆ. ಇದನ್ನ ಸಾಫ್ಟ್ವೇರ್ ಪಾರ್ಕ್ ಮಾಡೋದ್ರಿಂದ ನಮ್ಮ ಹುಡುಗರಿಗೆ ಒಂದು ಲಕ್ಷ ಎರಡು ಲಕ್ಷ ಸಂಬಳ ಸಿಗುವಂತ ಕಂಪನಿಗಳು ಬಂದ್ರೆ ನಮ್ಮ ಮಂಡ್ಯದ ವ್ಯವಸ್ಥೆ ಬದಲಾಗುತ್ತೆ ಅನ್ನೋದು ನನ್ನ ಭಾವನೆ.
ಸರ್ ಈಗ ಓಕೆ ಓಕೆ ಸರ್, ಅದು ಒಳ್ಳೆ ಐಡಿಯಾ ಸರ್.
ಅಲ್ಲ, ಈಗ ಟರ್ಬೈನು ಇದೆಲ್ಲ ಹಾಕಿರೋದು ಹೊಸದಿದೆ ಸರ್. ಇಲ್ಲಿದು ಟರ್ಬೈನು ಮಿಲ್ಗಳೆಲ್ಲ ಹೊಸದಿದೆ. ಇದನ್ನೇ ಶಿಫ್ಟ್ ಮಾಡ್ಕೋತೀರಾ ಇದನ್ನ ಪೂರಾ?
ತಾಂತ್ರಿಕ ತಜ್ಞರು ಬಂದ ಮೇಲೆ ಯಾವ್ದಾದ್ರು ಹೊಸದು ಹಾಕಿದೀವಲ್ಲ, ಅದು ಬಿಚ್ಚಿ ಅದಕ್ಕೆ ಹಾಕ್ಬೋದಲ್ಲ.
ಈ ಹಿಂದೆ ಇದ್ದವರು ಸರ್ ನೂರೈವತ್ತು ಅಥವಾ ಇನ್ನೂರು ಕೋಟಿಯಲ್ಲಿ ಒಂದು ಸುಸಜ್ಜಿತ ತಾಂತ್ರಿಕ ಕಾರ್ಖಾನೆಯನ್ನ ಮಾಡ್ಬೋದು ಅಂತ ಒಂದು ವಿಚಾರ ಹಿಂದೆ ಇತ್ತು.
ಸರ್ ಅಲ್ಲ
ಆ, ಕುಮಾರಸ್ವಾಮಿ ಸಿ ಎಂ ಆಗಿದ್ದಾಗಲೂ ಹೇಳಿದ್ರು ಮತ್ತು ರೈತ ಮುಖಂಡರು ಕೂಡ ಹೇಳಿದ್ರು.
ಒಂದು ಶುಗರ್ ಫ್ಯಾಕ್ಟ್ರಿಗೆ ಇನ್ನೂರೈವತ್ತು ಕೋಟಿ ರೂಪಾಯಿ ಸಾಕು.
ಹ್ಞೂ
ತಾಂತ್ ಇನ್ನ ಇನ್ನೂರು ಕೋಟಿಯನ್ನ ನಾವು ಆ ಶುಗರ್ ಫ್ಯಾಕ್ಟ್ರಿ ನಡೆಸೋದಕ್ಕಿಂದ ಹಿಡಿದು, ವಿದ್ಯುತ್ ಘಟಕದಿಂದ ಹಿಡಿದು, ಎಥನಾಲ್ ಇಂದ ಹಿಡಿದು, ಸುಸರ್ಜಿತ ಫ್ಯೂಚರ್ ಟೆಕ್ನಾಲಜಿ ಏನೇನು ಹಾಕಬಹುದೋ ಅವನ್ನೆಲ್ಲ ಹಾಕಬೇಕು ಅನ್ನೋದು ನಮ್ಮ
ಅಡಿಷನಲ್ ಆಗಿ ಬೇಕು. ಹಾಂ ಹಾಂ ಹಾಂ
ಸರ್ ಈ
ಗುರಿ.
ಸರ್, ಹಿಂದಿನಿಂದನೂ ಘೋಷಣೆ ಆಗ್ತಾನೆ ಇದೆ ಹೊಸ ಕಾರ್ಖಾನೆ ಅಂತ.
ಈ
ನಮ್ಮ ನಮ್ಮದು ಜನತಾದಳ ಸರ್ಕಾರ ಅಲ್ಲ.
ಸರ್ ಸರ್ ಒಂದ್ ನಿಮಿಷ ಒಂದ್ ನಿಮಿಷ
ಕುಮಾರಸ್ವಾಮಿ ಅವರ ಸರ್ಕಾರದಲ್ಲಿ ನೂರ, ನಿಮ್ಮ ಪ್ರಶ್ನೆಗೆ ನಾನೇ ಉತ್ತರ ಹೇಳ್ತೀನಿ, ನೂರು ಕೋಟಿ ರೂಪಾಯಿಯನ್ನ ಘೋಷಣೆ ಮಾಡಿದ್ರು, ಅವ್ರು ಪೂಜೆ ಮಾಡ್ಲಿಲ್ಲ.
ಸರ್, ಲಾಸ್ಟ್ ಲಾಸ್ಟ್
ನಿಮ್ದು ಅದೇ ರೀತಿ ಆಗ್ಬಾರ್ದು ಅನ್ನೋದು ನಿಮ್ಮ ಪ್ರಶ್ನೆ.
ಅಲ್ಲಲ್ಲ ಅಲ್ಲ ಸರ್, ನಾವು ಹೇಳ್ತಾ ಇರೋದು ಬಜೆಟ್ ಅಲ್ಲಿ ಎಲ್ಲೂ ಕೂಡ ತೋರಿಸಿಲ್ಲ. ಇಷ್ಟು ಹಣನ ಮ- ಮೊದಲ ಹಂತದಲ್ಲಿ ತೆಗೆದಿರ್ತಿದೀವಿ, ಇಷ್ಟು ಹಣ ಕೊಡ್ತೀವಿ ಅಂತ ಬಜೆಟ್ ಪುಸ್ತಕದಲ್ಲೇ ಇಲ್ಲ.
ಮೂರು ತಿಂಗಳಲ್ಲಿ ಮಂಜಣ್ಣ ನಿಮ್ಮ ಪತ್ರಿಕೆಯಲ್ಲೇ ದೊಡ್ಡ ದೊಡ್ಡ ಆಡ್ ಕೊಟ್ಟು ಮುಖ್ಯಮಂತ್ರಿಗಳನ್ನ ಕರ್ಕೊಂಡು
ಈಗ
ಏನಪ್ಪ ನಾನು ಹೇಳ್ದೆ.
ಬಂದು ಪೂಜೆಯನ್ನ ಮಾಡ್ತೀವಲ್ಲ, ಮೂರು ತಿಂಗಳಲ್ಲೇ, ನಾಲ್ಕು ವರ್ಷ ಅಲ್ಲ.
ಸರ್, ಮತ್ತೆ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಇದು ಈಗಿನ ಮೈಸೂರು ಅಸೆಟ್ ನ ಮಾನಿಟೈಸೇಷನ್ ಮಾಡ್ತೀನಿ ಅಂತ ಅವ್ರು ಸ್ಪಷ್ಟವಾಗಿ ಹೇಳೋರೆ ಬಜೆಟ್ ಅಸೆಟ್ ಈಗ ರಕ್ಷಣೆ ಮಾಡ್ಕೊಳಕ್ಕೆ ಮತ್ತೆ ಅದನ್ನ ಬಳಕೆ ಮಾಡ್ಕೊಂಡ್ರೆ ಎಲ್ಲಿ ಉಳಿದದ?
ಸರ್, ಹಂಗಲ್ಲ ಸರ್, ಈಗ ಟರ್-
ಈಗ ಅಲ್ಲಿ ಒಂದು ಎಕ್ಸಿಬಿಷನ್ ಹಾಕಿ ವೇಸ್ಟ್ ಆಗೋ ಬದಲು ದುಡ್ಡು ಅಸೆಟ್ ಮಾರ್ಟಿಗೇಜ್ ಮಾಡಿ ದುಡ್ಡು ತಗೋ ಒಂದು ಶುಗರ್ ಫ್ಯಾಕ್ಟ್ರಿ ಮಾಡೋ ಲಾಸ್ ಏನಾಗುತ್ತೆ? ಸುಮ್ ಸುಮ್ಮನೆ ಯಾರೋ ಭೂಗಳರು ಬಂದು ಒತ್ತುವರಿ ಮಾಡ್ಕೊಂಡು ಹೋಗೋದು, ಮತ್ತೊಂದು ಮಾಡ್ಕೊಂಡು ಹೋಗೋ ಬದಲು ನಮ್ಮ ಅಸೆಟ್ ಇರುತ್ತೆ, ಫ್ಯಾಕ್ಟ್ರಿನೂ ಬರುತ್ತೆ. ಫ್ಯಾಕ್ಟ್ರಿ ನಡೆದ್ರೆ ಅದ್ರ ಪಾಡಿಗೆ ಅದು ನಡ್ಕೊಂಡು ಹೋಗುತ್ತಲ್ಲ,
ಅಲ್ಲ,
ಅದನ್ನ
ಟರ್ನ್ ಓವರ್ ಆಗುತ್ತಲ್ಲ.
ನೀವ್ ಹೇಳೋ ಅಲ್ಲ, ನೀವ್ ಹೇಳೋಷ್ಟು ಸ್ಪೀಡಾಗಿ ಇದು ನಡೆಯುತ್ತಾ ಇದು ಅನ್ನೋದೇ ಜನರಿಗೆ
ಪರ್ವ
ಮಂಡ್ಯದಲ್ಲಿ ಎಂಟು ತಿಂಗಳು ಮಂಡ್ಯದಲ್ಲಿ ಎಂಟು ತಿಂಗಳಿಂದ ಇಲ್ಲಿ ಬಂದು ಕೂತೋದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇರೋದನ್ನ ನೀವು ಟ್ರ್ಯಾಕ್ ರೆಕಾರ್ಡ್ ಅಲ್ಲಿ ನೋಡಿರೋದ್ರಿಂದ ಟ್ರ್ಯಾಕ್ ರೆಕಾರ್ಡ್ ಅಲ್ಲಿ ನೋಡಿರೋದ್ರಿಂದ ಇದು ಅಷ್ಟೇ ಸ್ಪೀಡಲ್ಲಿ ಆಗುತ್ತೆ.
ಅನುಮಾನ.
ನಮ್ದು ಬರೀ ಮಾತನಾಡುವ ಸರ್ಕಾರ, ಮಾತನಾಡುವ ಶಾಸಕರಲ್ಲ. ನಾವೇನ್ ಮಾಡ್ತೀವಿ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ, ಮಾಡ್ತೀವಿ ಕೂಡ. ಈ ವಾರದಲ್ಲಿ ಇನ್ನೊಂದು ಇದೊಂದು ಪ್ರೆಸ್ ಮೀಟ್ ಕರೆದು
ಅಂದ್ರೆ ಮೂರ್ ತಿಂಗಳಲ್ಲಿ ಭೂಮಿ ಪೂಜೆ
ಸರ್ ಈಗ ಸರ್
ಮಂಡ್ಯ ಸಿಟಿಗೆ ಏನೇನ್ ಮಾಡ್ತೀವಿ ಅನ್ನೋದು ಹೇಳ್ತೀನಿ.
ಸರ್ ಈಗ ಮೈಶುಗರ್ ಆಸ್ತಿ ಇದುವರೆಗೂ ರಕ್ಷಣೆಯಾಗ ಬಂದಿದೆ.
ಮೂರ್.
ಒಂದಷ್ಟು ಭೂಕಳ್ಳರು
ಇದಾಗಿದೆ, ಅದು ಒತ್ತುವರಿ ಆಗಿದ್ರೆ ಬಿಡಿಸ್ಕೋಬಹುದು ಸರ್ಕಾರ. ಆದ್ರೆ ಒಂದ್ಸರಿ ಮಾರಾಟ ಶುರು ಆಯ್ತು ಅಂದ್ರೆ ಅಲ್ಲ, ಈಗ
ಮಾರಾಟ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ,
ಅದನ್ನ ಸರ್ ಮಾನಿಟೈಸೇಷನ್ ಮಾಡ್ತೀನಿ ಅಂದ್ರೆ ಈಗ
ಸಾಫ್ಟ್ವೇರ್ ಪಾರ್ಕ್ ಮಾಡ್ತೀವಿ ಅಂತ ಹೇಳ್ತೀರಿ.
ಸಾಫ್ಟ್ವೇರ್ ಪಾರ್ಕ್ ಮಾಡೋದು ಮಾರೋದಕ್ಕಲ್ಲ, ಅದರಲ್ಲಿ ಸಾಫ್ಟ್ವೇರ್ ಪಾರ್ಕ್ ಮಾಡ್ತೀವಿ ಕೆ ಇ ಡಿ ಬಿ ಇಂದ
ಸರ್ ಅದು ಅಸೆಟ್ ಇದ್ ಮಾಡ್ಕೋತೀವಿ ಅಂತ ಅದು ಬಜೆಟ್ ಅಲ್ಲೇ ಘೋಷಣೆ ಮಾಡೋರಲ್ಲ ಸರ್.
ಸಂಪನ್ಮೂಲ ಕ್ರೋಢೀಕರಣ
ಅಸೆಟ್ ನ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಅದನ್ನ ಬಳಕೆ ಮಾಡ್ಕೋತೀವಿ ಅಂತ ಹೇಳವ್ರೆ.
ಮಾರ್ತೀವಿ ಅಂತಲ್ಲ, ಮಾರ್ಟಿಗೇಜ್ ಮಾಡ್ತೀವಿ. ಹೌದು. ಈಗ ಸುಮ್ ಈಗ ಈಗ ಎರಡು ನಿಮಿಷಪ್ಪ, ಎರಡು ನಿಮಿಷ.
ಅಂದ್ರೆ ಅಲ್ಲಿಗೆ ಇದಾದಂಗೆ
ಬೆಂಗಳೂರಲ್ಲಿ ಆರ್ಟ್ ಆಫ್ ಸಿಟಿಲಿ ಒಂದ್ ಲಕ್ಷ ಸ್ಕ್ವೇರ್ ಫೀಟ್ ಜಾಗ ಇದೆ. ಅಲ್ಲಿ ಬರ್ತಾ ಇರೋದು ಎಷ್ಟು ಬಾಡಿಗೆ, ಎಷ್ಟು ಬಾಡಿಗೆ ಬರ್ತಾ ಇದೆ ಗೊತ್ತಾ ನಿಮಗೆ? ಇಪ್ಪತ್ತು ಲಕ್ಷ ಹತ್ತು ಲಕ್ಷ ಬರುತ್ತೆ. ಅದನ್ನೇ ನೀವು ಟವರ್ ಕಟ್ಟಿದ್ರೆ ಎರಡು ಕೋಟಿ ಬಾಡಿಗೆ ಬರುತ್ತೆ. ಯಾರಿಗ ಲಾಭ? ಶುಗರ್ ಫ್ಯಾಕ್ಟ್ರಿಗೆ ಲಾಭ, ರೈತರಿಗೆ ಲಾಭ. ಆ ಥರದ್ರಲ್ಲಿ ಸಂಪನ್ಮೂಲಗಳನ್ನ ಕ್ರೋಢೀಕರಿಸಬೇಕು ಅಂತ ಪ್ಲಾನ್ ಅಲ್ಲಿ ಇದೀವಿ. ಈಗ ನಮ್ಮ ತಾ ನಮ್ಮಪ್ಪ ತಾತ ಹಾಕಿದ ಆಲ್ಮರ ಹತ್ರನೇ ಈಗ ಅಲ್ಲೊಂದು ಜಾಗ ಇದೆ, ಎಕ್ಸಿಬಿಷನ್ ನಡೀತೆ. ಎಕ್ಸಿಬಿಷನ್ ನಡಿಬೇಕಾದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ತಾನೆ. ಆದ್ರೆ ಅದೇ ಅಲ್ಲಿ ಯಾವ್ದಾದ್ರು ನಾವು ವಾಣಿಜ್ಯ ಕಟ್ಟಡನ ಮತ್ತೊಂದು ಏನಾದ್ರು ಕಟ್ಟಿದ್ರೆ ನೂರಾರು ಕೋಟಿ ಲಾಭ ಆಗುತ್ತೆ. ಅದನ್ನು ಶುಗರ್ ಫ್ಯಾಕ್ಟ್ರಿಗೆ ಉಪಯೋಗಿಸ್ಕೊಂಡ್ರೆ ರೈತರಿಗೆ ತಾನೇ ಲಾಭ. ನೀವು ಅದೇ ಈಗ ಒಳ್ಳೇದ್ ಮಾಡಕ್ ಹೊರಟಿದೀವಿ ನಾವು.
ಸರ್.
ಈಗ ಅದನ್ನ ಹಂಗೆ ಬಿಟ್ಬಿಡಿ, ಹಂಗೆ ಬಿಟ್ಬಿಡಿ.
ಅಲ್ಲಲ್ಲ, ಅದನ್ನ ಕಾಪಾಡೋದ್ ಹೆಂಗೆ ಅಂತ ಸರ್, ಅದು ಈಗ ಒಬ್ರಿಗೆ
ಅಲ್ಲಲ್ಲ, ಈಗ ವಿದ್ಯುತ್ ಘಟಕದಲ್ಲಿ ವಿದ್ಯುತ್ ಉತ್ಪಾದನೆ ಆಗಿ ಗ್ರಿಡ್ಗೆಲ್ಲ ಕೊಡ್ತಾ ಇದ್ದೀರಿ. ಈಗ ಅದನ್ನೇ ಶಿಫ್ಟ್ ಮಾಡಬೇಕು ಅನ್ನಾಗ ಸುಮ್ಮನೆ ವೇಸ್ಟ್ ಅಲ್ವಾ?
ಲಾಸ್ ಆಗುತ್ತೆ.
ವೇಸ್ಟ್ ಆಗುತ್ತಲ್ಲ
ಈಗ ನನಗೆ ಆ ಒಂದು ಅರ್ಥ ಆಗಲ್ಲ. ನೀವು ಹೊಸ ಶುಗರ್ ಫ್ಯಾಕ್ಟ್ರಿ ಕಟ್ಟಿ ಅಂತೀರಾ, ಕಟ್ತೀವಿ ಅಂದ್ರೆ ಅದೆಲ್ಲ ವೇಸ್ಟ್ ಅಲ್ವಾ ಅಂತೀರಾ.
ಸರ್. ಸರ್ ಅಲ್ಲ, ಈಗ ಇನ್ವೆಸ್ಟ್ ಆಗಿರೋದು ವೇಸ್ಟ್ ಅಲ್ವಾ ಸರ್?
ಈಗ ವರ್ಷ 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 ಮಂಜನವರೇ, ವರ್ಷ ವರ್ಷ ಅಲ್ಲಲ್ಲ, ನನಗೊಂದು ಅರ್ಥನೇ ಆಗದಿರೋಂಥ ಇದು ಮ್ಯಾಜಿಕಲ್ ಪ್ರಶ್ನೆ ಅಂಡ್ ಉತ್ತರ.
ಲಾಸ್ಟ್ ಇಯರ್ ಲಾಸ್ಟ್ ಇಯರ್ನಲ್ಲೇ ಟರ್ಬೈನ್ ಹಾಕಿದ್ದೀರಿ.
ನೀ ಇಡೀ ಮಂಡ್ಯದ ಜನ ಮತ್ತು ಪತ್ರಕರ್ತರು ಮತ್ತು ಯುವಕರು, ರೈತರ ಒಂದೇ ಕೂಗು, ಇದು ನೂರು ವರ್ಷದ ಹಳೆಯ ಕಾರ್ಖಾನೆ, ಆಗಾಗ ನಿಂತೋಗುತ್ತೆ, ಎತ್ತೋಗುತ್ತೆ, ನಿಂತೋಗುತ್ತೆ, ನಿಂತೋಗುತ್ತೆ, ಹೊಸ ಫ್ಯಾಕ್ಟ್ರಿ ಮಾಡಿ ಅನ್ನೋದು ಒಂದು ಕೂಗು. ಹೊಸ ಫ್ಯಾಕ್ಟ್ರಿ ಮಾಡ್ತಾ ಇದೀವಿ ಅಂತ ನಿಮ್ ಮುಂದೆ ಬಂದಾಗ ಅದೇನ್ ಮಾಡೋದು, ಅದೇನು ನೋಡಿ, ಹೊಸ ಸುಸಜ್ಜಿತವಾದ ಹೊಸ ಶುಗರ್ ಫ್ಯಾಕ್ಟ್ರಿಯನ್ನ ಮಾಡೋಣ. ಈ ಕಾರ್ಖಾನೆಯಲ್ಲಿ ನಾವೇನು ದುಡ್ಡು, ಜನಗಳ ದುಡ್ಡು ಖರ್ಚು ಮಾಡಿ ಯಾವ್ದಾದ್ರು ಹೊಸ ಹೊಸ ಸ್ಪಾಟ್ಸ್ ಹಾಕಿದ್ವಿ, ಅದನ್ನು ಬಳಕೆ ಮಾಡಿ ಅಂತ ಹೇಳಿ ಬರೋ ತಜ್ಞರಿಗೆ ಹೇಳೋಣ. ಅದನ್ನೇನು ತೂಕಕ್ಕೆ ಹಾಕೋದು ಬೇಡ. ಮಿಕ್ಕಿದ ಹಳೇದು ನಿಮ್ಗೆ ಅದು ಎಷ್ಟೇ ಮೇಕಪ್ ಮಾಡಿದ್ರು ಕೂಡ ಬಣ್ಣ ಮಳೆ ಬಂದಿದ ತಕ್ಷಣ ಬಣ್ಣ ಹೊಂಟೋಗುತ್ತೆ. ಅದರಿಂದ ಈಗ ಹೊಸ ಶೃಂಗಾರ ಮಾಡಿ ಹೊಸ ಶುಗರ್ ಫ್ಯಾಕ್ಟ್ರಿನ ಕೊಡೋಣ.
ಸರ್, ಇದರಲ್ಲಿ ಖಾಸಗಿ ಸಹಭಾಗಿತ್ವ ಇರುತ್ತಾ?
ಇಲ್ಲ ಇಲ್ಲ ಇಲ್ಲ, ಸರ್ಕಾರದಿಂದಾನೇ ಮಾಡ್ತೀವಿ.
ಸರ್, ಇವಾಗ ಇವಾಗ ಜನರ ಪ್ರಶ್ನೆ ಏನಂತಂದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಪೂರ್ವವಾಗಿ ಕುಮಾರಸ್ವಾಮಿ ಅವರು ಬಜೆಟ್ ಮಂಡಿಸ್ತಾರೆ.
ಮಾರ್ಟ್ಗೇಜ್ ಮಾ.
ಆಗ್ಲೂ ಕೂಡ ಮೈಸೂರಿಗೆ ಕೊಡ್ತಾರೆ, ಮತ್ತೆ ಜಿಲ್ಲೆಗೆ ಸಾಕಷ್ಟು ಹಣವನ್ನ ಕೊಟ್ಟಿದೀವಿ ಅಂತ ಕೂಡ ಹೇಳ್ತಾರೆ. ಆದ್ರೆ ಇಂಪ್ಲಿಮೆಂಟ್ ಆಗಲ್ಲ. ಈಗಲೂ ಕೂಡ ಲೋಕಸಭಾ ಚುನಾವಣೆಯನ್ನ ಟಾರ್ಗೆಟ್ ಮಾಡ್ಕೊಂಡು ಈ ರೀತಿ ಈಗ ಕೆಲಸಗಳನ್ನ ಕಾಂಗ್ರೆಸ್ ಮಾಡ್ತಿದ್ಯಾ ಅನ್ನೋ ಪ್ರಶ್ನೆಗಳು.
ನಮ್ಮ ಸರ್ಕಾರ ಬಂದು ಏಳು ತಿಂಗಳಾಯ್ತು. ಆಗ ಅರೆಕಾಲಿಕ ಬಜೆಟ್ ಅನ್ನ ಮಾಡಿದ್ವಿ, ಈಗ ಪರಿಪೂರ್ಣ ಬಜೆಟ್ ಅನ್ನ ಕೊಟ್ಟಿದ್ದೀವಿ. ನಮ್ಮ ಚುನಾವಣೆ ಇರೋದು ಇನ್ನೂ ನಾಲ್ಕು ವರ್ಷ ಇದೆ. ಅದು ನಾವು ನಿಮ್ಮ ಮುಂದೆ ಬರ್ಬೇಕಾದ್ರೆ ಇದು ಘೋಷಣೆ ಮಾಡಿರೋ ತಿರ್ಗಾ ನಿಮ್ಮ ಹತ್ರನೇ ಕ್ವಶನ್ ಎದುರಿಸ್ ಎದುರಿಸ್ಬೇಕಲ್ಲ. ಅದರಿಂದ ಇನ್ನೊಂದು ಮೂರ್ ನಾಲ್ಕು ತಿಂಗಳೊಳಗಡೆ ಪೂಜೆ ಮಾಡಿ ಕಟ್ಟಕ್ಕೆ ಶುರು ಮಾಡಿ ಶೀಘ್ರದಲ್ಲೇ ಅದನ್ನ ಉದ್ಘಾಟನೆಯನ್ನು ಮಾಡ್ತೀವಿ. ನಿಮ್ಮನ್ನೆಲ್ಲರೂ ಗುದ್ಲಿ ಪೂಜೆ ಮತ್ತೆ ಉದ್ಘಾಟನೆ ಎರಡಕ್ಕೂ ಕರಿತೀವಿ.
ರವಿಕುಮಾರ್ ಅವರು ಸ್ಪೀಡಾಗಿದ್ದಾರೆ ಅಂತ ಗೊತ್ತು ಸರ್, ತುಂಬ ಸ್ಪೀಡಾಗಿ ಹೋಗ್ತಾ ಇದ್ರು, ಸ್ಪೀಡಾಗಿ ಕೆಲಸ ಮಾಡ್ತಿದ್ದೀರಿ. ಈಗ ಆರಂಭದಲ್ಲಿ ನೀವು ಮೈಸೂರನ್ನ ರಾಮಗೋಪುರ ಅಂತ ಪದ ಬಳಸಿದ್ರಿ, ಯಾಕೆ ಬಳಸಿದ್ರಿ ಅಂತ ಗೊತ್ತಾಗಿಲ್ಲ.
ರಾಮಗೋಪುರ ಅಲ್ಲ, ರಾಮ ಮಂದಿರ ತರ ಈಗ ಜನಗಳಿಗೆ ರಾಮ ಮಂದಿರ ಎಷ್ಟು ಪವಿತ್ರನೋ, ನಮ್ಮ ರೈತರಿಗೆ ಶುಗರ್ ಕಾರ್ ಮಂಡ್ಯದ ಶುಗರ್ ಫ್ಯಾಕ್ಟರಿ ಅಷ್ಟೇ ಪವಿತ್ರ.
ಯಾವುದು? ಮಂದಿರ ಅದಂಗೆ ಸರ್? ಹಾ ಹಾ.
ಇದು ನಮ್ಮ ಜೀವ, ನಮ್ಮ ಜೀವನಾಡಿ ರೈತರ.
ಅಂದ್ರೆ ನೀವು ಭಾವನಾತ್ಮಕವಾಗಿ ಬರ್ತಾ ಇದ್ದೀರಿ.
ನೀವೇನ್ ಬೇಕಾದ್ರೆ ತಿಳ್ಕೋಬಹುದು.
ಬಿಜೆಪಿ
ಅಲ್ಲ, ಅದು ಬೇಡ, ಒಂದ್ ಇಡೀ ಮಣ್ ಮೇಲೆ ಅಂತ
ನೀವು
ಅಲ್ಲ, ಬಿಜೆಪಿ ಅವರು
ಹೇಳ್ತಾ ಇದಾರೆ ಸರ್, ಅದು ಭಾವನಾತ್ಮಕ
ನೀವು ನೋಡಿ, ಅವರು ಅವರು ಮಾಡದೆ ಮಾರ್ಕೆಟಿಂಗ್ ಮಾಡ್ಕೊಳ್ತಾರೆ, ನಾವು ಮಾಡಿ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀವಿ.
ಬಿಜೆಪಿ ಅವರು ಟ್ರ್ಯಾಕಲ್ಲಿ ಬರ್ತಾ ಇದ್ದೀರಿ.
ನೀವು ಏನಾದ್ರೂ ತಿಳ್ಕೋಬಹುದು,
ಅಂದ್ರೆ ರಾಮ ರಾಮ್ ದೇಶನ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಿ.
ನೀವು ಏನಾದ್ರೂ ತಿಳ್ಕೋಬಹುದು. ನಮ್ಮ ಭಾವನೆ ಅದು, ನಮ್ಮ ಜೀವನ ಅದು, ನಮ್ಮ ರೈತರ ಜೀವನಾಡಿ ಅದು. ಮಹಾರಾಜರು ನಮ್ಮ ಜೀವನದ ಜೀವನಾಡಿ ಆಗ್ಲಿ ಅಂತ ಕಟ್ಕೊಟ್ರು. ಎಷ್ಟು ಮನೆಯಲ್ಲಿ ಬೆಳಕನ್ನ ಹರಿಸಿದೆ. ದೇವ್ರ ಹತ್ರ ನೀವೇನ್ ಕೇಳೋದು, ಭಗವಂತ ನಮ್ಮ ಮನೆ ಬೆಳಕು ಮಾಡು ಅಂತ. ಆ ಬೆಳಕೆ ಶುಗರ್ ಫ್ಯಾಕ್ಟ್ರಿ.
ಈಗ ಅಲ್ಲೂ ಕೇಸರಿ ಬಾವುಟ ಹಾರಿಸ್ಬಿಟ್ಟಾರ ಆಮೇಲೆ.
ನಾ ಅಯ್ಯ ನನ್ನ ಮನೆ ಮೇಲೆ ಆರಿಸ್ಲಿ, ಅದಕ್ಕೆಲ್ಲ ಅದು ವಿಚಾರ ಅದು ಬಿಡಿ, ಅದೆಲ್ಲೆಲ್ಲ ಹೋಗುತ್ತೆ.
ಸರ್, ಹಿಂದೆ ಎಲ್ಲ ಶುಗರ್ ಫ್ಯಾಕ್ಟ್ರಿ ಸಾಲದಲ್ಲಿ ಮುಳುಗಿತ್ತು. ಈಗಲೂ ನಾನೂರು ಕೋಟಿ ಸಾಲ ಮಾಡಿದ್ರೆ ಮತ್ತೆ ಸಾಲದಲ್ಲಿ ಮುಳುಗಲ್ವ?
ತಿರ್ಗಾ ಸರ್ಕಾರನೇ ತೀರಿಸ್ತೀವಲ್ಲ, ಏನ್ ಸರ್ಕಾರ ಕಂಪನಿಗಳು ಸಾಲ ಮಾಡಿದ್ರೆ ಸರ್ಕಾರನೇ ತೀರಿಸುತ್ತೆ, ಅದು ಯಾಕೆ ತಲೆ ಕೆಡಿಸ್ಕೊತೀರ?
ಸರ್, ಈಗ ಮಂಡ್ಯ ನಗರಕ್ಕೆ ಏನು ಕೊಡುಗೆ ಹೇಳಿ ಸರ್ ಈ ಬಜೆಟ್?
ಈ ಬರೋ ವಾರ ನಿಮ್ಗೆ ಇಡೀ ಏನೇನ್ ಮಾಡಿದೀವಿ ಅನ್ನೋದನ್ನ ಮುಂದಿನ ವಾರ ಪತ್ರಿಕಾಗೋಷ್ಠಿ ಕೊಟ್ಟು ದಾಖಲೆ ಸಮೇತ ನಿಮ್ ಮುಂದೆ ತರ್ತೀವಿ.
ಸರ್, ಈಗ ಮಂಡ್ಯ ಜಿಲ್ಲೆಗೆ ಸರ್ ಸರ್ ಹಂಗಲ್ಲಲ್ಲ, ಮಂಡ್ಯ ಜಿಲ್ಲೆನಲ್ಲಿ ಬರೀ ಜೆ ಡಿ ಎಸ್ ಅವ್ರಿಗೆ ಅಧಿಕಾರ ಕೊಟ್ಟಿದ್ರಿ, ಏನೂ ಮಾಡಿಲ್ಲ ಅಂತ ನೀವು ಹೇಳ್ತಿದ್ರಿ.
ಈಗ ನಾನು ಏನನ್ನ ಹೇಳಿದ್ರೆ ಅಪೂರ್ಣ ಆಗ್ಬಿಡುತ್ತೆ.
ಮಂಡ್ಯ ಜಿಲ್ಲೆ ಜನ ನಿರೀಕ್ಷೆ ಮಾಡಿದಷ್ಟು ಹಣ ಇಲ್ಲಿ ಮಂಡ್ಯ ಕೇಂದ್ರ ಸ್ಥಾನಕ್ಕೂ ಬಂದಿಲ್ಲ. ಇದ್ರ ಬಗ್ಗೆ ಬದಲಿ ಅಂತ.
ನಮಗ್ ಬಂದಿದೆ, ನಮಗ್ ಬಂದಿದೆ. ಇನ್ನು ನಾಲ್ಕು ತಿಂಗಳಲ್ಲಿ ಚಿತ್ರಣ ಬದಲಾಗುತ್ತೆ. ಈಗ ನೀವು ನೋಡ್ತೀರ ಮಂಡ್ಯ ಈ ನಾಲ್ಕು ತಿಂಗಳು ನಲವತ್ತು ಲಕ್ಷ ಹೇಳ್ತಾರೆ, ನಾಲ್ಕು ತಿಂಗಳಲ್ಲಿ ಇರಲ್ಲ. ಆಲ್ ಟೆಂಡರ್ ಪ್ರೊಸೆಸಿಂಗ್ ಅಲ್ಲಿ ಇದೆ. ಟೆಂಡರ್ ಎಲ್ಲ ಒಂದ್ಸರಿ ಆಗಿ ಪೂಜೆ ಸ್ಟಾರ್ಟ್ ಆದ್ರೆ ನಿಮ್ಗೆ ಬೇಜಾರಾಗುತ್ತೆ, ಏನ್ ದಿನ ನಮ್ಮನೆ ರೋಡಲ್ಲಿ ನಿಂತು ರವಿಕುಮಾರ್ ಪೂಜೆ ಮಾಡಕ್ಕೆ ಅಂತ. ಬರೋ ವಾರ ನಿಮಗೆ ದಾಖಲೆ ಸಮೇತ ಯಾವ್ಯಾವ ವಾರ್ಡ್ಗೆ ಏನೇನ್ ಆಗ್ತಾ ಇದೆ, ಏನೇನ್ ಆಗ್ತಾ ಇದೆ ಅಂತ ಮತ್ತೆ ಬರ್ತೀನಿ ನಾನು. ಈಗ ನಾನು ಬಜೆ ಈ ಇದ್ರ ಮಹತ್ವ ನಾನು ಅದು ಸಿಟಿ ಮೇಲೆ ಹೇಳಿದ್ರ ಮಹತ್ವ ಕಳ್ಕೋಬಾರ್ದು ಅಂತ ನಾನು ಮಾತಾಡ್ತಾ ಇಲ್ಲ. ಇವತ್ತು ಶುಗರ್ ಫ್ಯಾಕ್ಟ್ರಿ ಅನ್ನೋದು ಬಹಳ ನಮಗೆ ಬಹಳ ಹೆಮ್ಮೆಯ ಮಂಡ್ಯದ ಅಸ್ಮಿತತೆ, ಅದ್ರ ಬಗ್ಗೆ ಮಾತಾಡಕ್ ಮಾತ್ರ ಬಂದಿದ್ದೀನಿ. ಆ ಎಲ್ಲ
ಜನಸ್ವ
ರೈತರ ಭೂಮಿಯಿಂದನ ಸರ್ ಮಣ್ಣು ಒಂದು ಇಸ್ಕೊಬರೋದು?
ಹೌದು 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 ಪ್ರತಿ ಮನೆ ಮನೆಯಿಂದ ರೈತರ ಭೂಮಿಯಿಂದ ಒಂದು ಇಡೀ ಮಣ್ಣನ್ನ ಕಲೆಕ್ಟ್ ಮಾಡಿ ಈ ಶುಗರ್ ಫ್ಯಾಕ್ಟರಿಯ ಪೂಜೆ ದಿನ ಉಪಯೋಗಿಸ್ತೀವಿ. ಯಾಕೆ ಅಂದ್ರೆ ಪ್ರತಿಯೊಬ್ಬನು ನಂದು ನನ್ನ ಮಣ್ಣಿನಿಂದ ಈ ಈಗ ನಾವ್ ಎಷ್ಟು ವರ್ಷ ಈಗ ಮಹಾರಾಜರು ಕಟ್ಬೇಕಾದ್ರೆ ನಾವು ನೋಡಿದೀವ,
ಅದೇ ಬಿಡಿ ಸರ್, ಅಯೋಧ್ಯೆ ತರ ಅಯೋಧ್ಯೆ ಮಾಡ್ದಂತ ಅದೇ ತರ
ನಾವು ನೋಡಿದೀವಾ
ಅಯೋಧ್ಯೆ ಸರ್, ರಾಮ ಮಂದಿರ ಕಟ್ಟಾಗ ಇಟ್ಟಿಗೆ
ಅಲ್ವಾ?
ನಾವು ನೋಡಿದೀವಾ ನಾವು ನೋಡಿದೀವಾ ಮಹಾರಾಜರು ಕಟ್ಟಿದ್ರು.
ತಗೊಂಡ ಇದ್ರು, ನೀವು ಹಂಗೆ ಮಾಡ್ತಾ ಇದ್ರ ಸರ್?
ಈಗ ನೀವು ನಾವೆಲ್ಲ ಒಂದ್ ಜನರೇಷನ್ ಅಲ್ಲಿ ಇದೀವಿ, ಇದು ನೂರು ವರ್ಷ ಇನ್ನೂರು ವರ್ಷ ಬರುತ್ತೆ. ಈ ಇತಿಹಾಸದಲ್ಲಿ ಮಾತಾಡ್ಲಿ ನಮ್ಮ ಮಣ್ಣಿಂದ ಕಟ್ಟಿದ್ರು ಅಂತ ಅಲ್ವಾ?
ಸರ್ ಸರ್ ಈಗ ಕೆ ಆರ್ ಎಸ್ ಅಲ್ಲಿ ನೀರಿಲ್ಲ, ಹಳ್ಳಿಗಳಲ್ಲಿ ಕೆರೆ ಕಟ್ಟೆಗಳೆಲ್ಲ ಒಣಗೋಗ್ತಾ ಇದಾವೆ.
ನಂದು ನಂದೊಂದು ಇಡೀ ಇರ್ಲಿ ಅಂತ.
ಸರ್ಕಾರ ಇದು ಹೈಕೋರ್ಟ್ ಹೇಳ್ತದೆ ಕೆರೆಗಳ ಪುನಶ್ಚೇತನ ಮಾಡಿ ಕೆರೆಗಳ ಒತ್ತುವರಿಗಳನ್ನ ಬಿಡಿಸಿ ಅಂತ ಹೇಳುತ್ತೆ. ಅದ್ರ ಬಗ್ಗೆ ಏನ್ ಆಕ್ಷನ್ ತಗೋತೀರಿ ಸರ್? ಯಾಕೆಂದ್ರೆ ನೀರುಗಳಿಲ್ಲ, ಜನ ಜಾನುವಾರುಗಳಿಗೆ ತುಂಬಾ ಹಿಂಸೆ ಆಗ್ತಿದೆ ಹಳ್ಳಿಗಳಲ್ಲಿ.
ನನ್ನ ಕ್ಷೇತ್ರಕ್ಕೆ ಐದು ಕೋಟಿ ರೂಪಾಯಿಯನ್ನ ಹೂಳೆತ್ತೋದಕ್ಕೆ ಕೊಟ್ಟಿದ್ದಾರೆ. ಮತ್ತೆ ನಾನು ಪ್ರಪೋಸಲ್ಗಳನ್ನ ಮೂವತ್ತು ಕೆರೆ ಹೂಳೆತ್ತೋದಕ್ಕೆ ಕೊಟ್ಟಿದ್ದೀನಿ, ಅದಕ್ಕೂ ದುಡ್ಡನ್ನ ಬಿಡುಗಡೆ ಮಾಡಿಸ್ಕೊಂಡ್ಬಂದು ತೆಗಿತೀನಿ.